ಕನ್ನಡವೇ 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 ಕನ್ನಡವೇ. ಗಂಧದ ಗುಡಿ ಬಳಗಕ್ಕೆ, ಗಂಧದ ಗುಡಿ ಬಳಗಕ್ಕೆ, ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನಕ್ಕೆ, ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನಕ್ಕೆ, ತಾಯಿ ಭುವನೇಶ್ವರಿಗೆ ಕನ್ನಡವೇ ಕನ್ನಡವೇ.
ಎಲ್ಲರಿಗೂ ನಮಸ್ಕಾರ. ಗಂಧದ ಗುಡಿ ಬಳಗದಲ್ಲಿ ನಂದು ಇದು ಮೊದಲನೆಯ ಕಾರ್ಯಕ್ರಮ. ಸೊ ನನಗೆ ಅವರಲ್ಲಿರುವಂಥ ಗುರಿ ಮತ್ತು ಧ್ಯೇಯ ಏನಿದೆ ಅದು ನನಗೆ ಬಹಳ ಖುಷಿ ಆಯಿತು. ಸೊ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಪಡಿಸೋದು, ಕನ್ನಡನ ಅಭಿವೃದ್ಧಿ ಪಡಿಸೋದು, ಕನ್ನಡನ ಕನ್ನಡ ಶಾಲೆಗಳನ್ನು ಅಭಿವೃದ್ಧಿ ಪಡಿಸೋದ್ರಿಂದ ನಮ್ಮ ಕನ್ನಡ ಉಳಿಯುತ್ತೆ. ಇವತ್ತು ಕನ್ನಡನ ಹೆಚ್ಚು ಬಳಸೋದ್ರಿಂದ ನಮ್ಮ ಕನ್ನಡ ಉಳಿಯುತ್ತೆ. ಕನ್ನಡ ಬೋರ್ಡ್ಗಳನ್ನು ಅಳಿಸೋದ್ರಿಂದ, ಮಸಿ ಬಳಿಯೋದ್ರಿಂದ ನಮ್ಮ ಕನ್ನಡಕ್ಕೆ ಅವಮಾನ ಆಗುತ್ತೆ ಹೊರತು ಅದರಿಂದ ಮತ್ತೇನು ನಮಗೆ ಹೆಚ್ಚಿನ ಪ್ರಯೋಜನ ಆಗೋದಿಲ್ಲ. ಆದರೆ ಕನ್ನಡ ಶಾಲೆಗಳನ್ನು ಉಳಿಸೋದ್ರಿಂದ ನಾವು ದಿನನಿತ್ಯ ನಮ್ಮ ಮಕ್ಕಳನ್ನು ಅಥವಾ ನಾವು ಎಲ್ಲೇ ವ್ಯವಹರಿಸೋದಾದ್ರೂ ಎಲ್ಲೆಲ್ಲಿ ಕನ್ನಡ ಬಳಸ್ಲಿಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿ ನಾವು ಕನ್ನಡ ಬಳಸೋದ್ರಿಂದ ನಾವು ಕನ್ನಡನ ಉಳಿಸ್ಬೋದು, ಕನ್ನಡನ ಬಳಸ್ಬೋದು, ಕರ್ನಾಟಕವನ್ನು ಎಲ್ಲ ಕಡೆ ಕೊಂಡೊಯ್ಬೋದು. ಇದು ಒಂದು. ಹಾಗೆ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಇವಾಗ ಏನಾಗಿದೆ, ಮೂಲಭೂತ ಸೌಕರ್ಯಗಳನ್ನು ಸರ್ಕಾರದಿಂದ ಸಿಗ್ತಿಲ್ವೋ ಅಥವಾ ಜನಗಳು ನಾವು ಕೇಳ್ತಿಲ್ವೋ ನಮಗೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರ ಕೊಡದೇ ಇದ್ದಾಗ ನಾವು ಅದನ್ನು ಪ್ರಶ್ನೆ ಮಾಡೋದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪಿಲ್ಲ. ನಾವು ನಮ್ಮ ಕಡೆ ಇದ್ದಂಥ ಸ್ಟ್ರೈಕ್ ಇರ್ಬೋದು, ಮತ್ತೊಂದು ಆಗ್ಬೋದು, ಡಿಮ್ಯಾಂಡ್ ಮಾಡಲೇಬಹುದು. ಇವಾಗ ನಾವು ಹೇಗೆ ಮನೆಯಲ್ಲಿ ಮಗು ಇವಾಗ ಊಟ ಮಾಡದಂತ ಹೊಡೆದೋ ಬಡ್ದೋ ಹೇಗೆ ನಾವು ಊಟ ಮಾಡಿಸ್ತೀವಿ, ಅದೇ ರೀತಿ ನಾವು ಸರ್ಕಾರನ ಹೆದರಿಸೋ ಬೆದರಿಸೋ ಅಥವಾ ಏನಾದರೂ ಒಂದು ರೀತಿಯಲ್ಲಿ ನಾವು ನಮಗೆ ಬೇಕಾದಂಥ ಹಕ್ಕುಗಳನ್ನು ಪಡ್ಕೊಳ್ಳೇಬೇಕು. ಯಾಕೆಂದರೆ ಎಲ್ಲ ಸರ್ಕಾರ ಶಾಲೆಗಳಿಗೂ ಅನುದಾನ ಗೌರ್ಮೆಂಟ್ ಕಡೆಯಿಂದ ಸಿಕ್ಕೇ ಸಿಗುತ್ತೆ. ಅದನ್ನು ನಾವು ಬಳಸ್ಕೊಳ್ತಾ ಇಲ್ಲ, ಸರಿಯಾಗಿ ಉಪಯೋಗ ಮಾಡ್ಕೊಳ್ತಾ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತಿಲ್ಲಿ ತುಂಬ ಜನ ನಾನು ನೋಡ್ದಂಗೆ ಮಕ್ಕಳುಗಳನ್ನ ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ಯಾರು ಬರಲ್ಲ ಸರ್, ಯಾರು ಯಾರು ಶಾಲೆಗೆ ಬರ್ತಾರೆ ಗೌರ್ಮೆಂಟ್ ಶಾಲೆಗೆ ಅಂತ ಹೇಳಿ ಹೇಳ್ತಾ ಇದ್ರು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಯಾಕೆಂದರೆ ನಾವು ಸಹ ನಾನು ಸಹ ಗೌರ್ಮೆಂಟ್ ಶಾಲೆಯಲ್ಲೇ ಓದಂಥವ್ನು ಹೈಸ್ಕೂಲಲ್ಲಿ. ಇವಾಗಿನ ದಿವಸ ನೋಡ್ತಾ ಇದ್ರೆ ಹೆಚ್ಚಿನದಾಗಿ ಯಾರೆಲ್ಲ ಓದಿ ಒಳ್ಳೆ ಒಳ್ಳೆ ವ್ಯಕ್ತಿಗಳಾಗಿದ್ದಾರೆ ಅಥವಾ ದೊಡ್ಡ ದೊಡ್ಡ ಕೆಲಸಗಳಲ್ಲಿದ್ದಾರೆ, ಹುದ್ದೆಗಳಲ್ಲಿದ್ದಾರೆ, ಬಹುತೇಕ ಎಲ್ಲರೂ ಸರ್ಕಾರಿ ಶಾಲೆಗಳಲ್ಲಿ ಓದಿ ಬಂದಿರುವಂಥವ್ರು. ಇತ್ತೀಚಿನ ದಿನಗಳಲ್ಲಿ ಕಾನ್ವೆಂಟ್ ಅಂತ ಹೇಳಿ ಏನು ಜಾಸ್ತಿ ಆಗಿದೆ, ಅಲ್ಲಿ ಸಿಗುವಂತಹ ಮೌಲ್ಯಕ್ಕಿಂತ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಿನ ಮೌಲ್ಯ ಸಿಗುತ್ತೆ. ಸೊ ನಾ ಹೇಳೋದು ಈಗಿನ ಸರ್ಕಾರಿ ಶಾಲೆಗಳನ್ನು ಎಷ್ಟು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ, ಅಭಿವೃದ್ಧಿ ಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತೋ ಮಾಡೋಣ. ನಮ್ಮ ಕೈಲಾಗದಂತಹ ಸಹಾಯಗಳನ್ನು ನಾವು ಮಾಡ್ತೀವಿ, ನಿಮ್ಮ ಕೈಲಾದಂತಹ ಸಹಾಯಗಳನ್ನು ನೀವು ಮಾಡಿ. ಅದು ಒಂದು ರೂಪಾಯಿ ಇರ್ಬೋದು, ಆ ಒಂದು ರೂಪಾಯಿ ಒಂದು ರೂಪಾಯಿ ಸೇರಿದ್ರೆ ನೂರು ರೂಪಾಯಿ ಆಗೋದು, ನೂರು ಲಕ್ಷ ಆಗೋದು, ಸಾವಿರ ಆಗೋದು. ಸೊ ಎಲ್ಲರೂ ನಿಮ್ಮ ನಿಮ್ಮ ಕೈಲಾಗುವಂಥ ಹಣ ಒಂದೇ ಸಹಾಯ ಅಲ್ಲ, ನಿಮ್ಮ ಕೈಲಾದಂಥ ಒಂದು ಒಳ್ಳೆಯ ಸಹ ಸಲಹೆಗಳನ್ನು ಕೊಡ್ಬೋದು ಅಥವಾ ನಿಮ್ಮ ಕೈಲಾಗುವಂತಹ ಸಹಾಯಗಳನ್ನು ಮಾಡ್ಬೋದು ಬಂದು ಅಭಿವೃದ್ಧಿ ಕೆಲಸಗಳಲ್ಲಿ. ಸೊ ಈ ರೀತಿ ನೀವು ಕೈ ಜೋಡಿಸ್ತಾ ನಮ್ಮ ಗಂಧದ ಗುಡಿ ಬಳಗ ಜೊತೆ ಕೈ ಸೇರಿಸ್ಬೋದು. ಅಲ್ಲದಿದ್ದರೆ ನಿಮ್ಮದೇ ಆದಂಥ ಒಂದು ರೀತಿಯಲ್ಲಿ ನೀವು ಸೇವೆಯನ್ನು ಮಾಡ್ಬೋದು ಸಮಾಜಕ್ಕಾಗಿ. ಇಷ್ಟನ್ನು ಹೇಳಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ ಹಾಗೂ ಗಂಧದ ಗುಡಿ ಬಳಗದ ತಂಡದ ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನನ್ನ ಹೆಸರು ಜಗದೀಶ್ ಅಂತ. ಗಂಧದ ಗುಡಿ ಬಳಗದ ತಂಡದ ಜೊತೆ ನಂದು ಇದು ಮೊದಲನೇ ಅಭಿಯಾನ. ನಾವು ಇಲ್ಲಿವರೆಗೂ ನಲವತ್ತು ಶಾಲೆಗಳಿಗೆ ಹೋಗಿ ಬಂದಿದ್ದೇನೆ. ಸೊ ಪ್ರತಿಯೊಂದು ಊರಿಗೆ ಹೋದದಕ್ಕೂ ಸಹ ನಮಗೆ ಒಂದೊಂದು ರೀತಿ ಅನುಭವ ಆಗ್ತಾ ಇರ್ತದೆ. ನಾವಿಲ್ಲಿ ಪಿಲ್ಲರ್ಗಳಿಗೆ ಮುಖ್ಯವಾಗಿ ಕನ್ನಡ ಬಣ್ಣವನ್ನು ಹಚ್ಚಬೇಕಾದ್ರೆ ನಮಗೆ ಸಹಕಾರ ಸಿಗಲಿಲ್ಲ. ನಾವು ಪಕ್ಕದ ಕೇರಳ ರಾಜ್ಯಕ್ಕೆ ಹೋಗಿ ಸಹ ನಾವು ಸರ್ಕಾರಿ ಶಾಲೆಗಳಿಗೆ ಬಣ್ಣ ಹಚ್ಚಿದ್ದೇವೆ. ಅಲ್ಲಿನ ಎಮ್ ಎಲ್ ಎ ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅದೇ ಸ್ಥಳದಲ್ಲಿ ಒಂದು ಲಕ್ಷ ರೂಪಾಯಿನ ಕೊಟ್ಟಿದ್ದಾರೆ. ಸ್ಪಾಟಲ್ಲಿ ಅದೇ ಕಾರ್ಯಕ್ರಮಕ್ಕೆ ಬಂದು ಒಂದು ಲಕ್ಷ ರೂಪಾಯಿನ ಮಂಜೂರು ಮಾಡಿದರು. ಸೊ ಆ ರೀತಿ ಇರಬೇಕಾದ್ರೆ ನಾವು ಸರ್ಕಾರಿ ಕನ್ನಡ ಶಾಲೆಯಲ್ಲಿ ನಾವು ಇಲ್ಲಿ ಮಕ್ಕಳು ಓದಬೇಕಾದ್ರೆ ಇಲ್ಲಿ ಕನ್ನಡ ಬಣ್ಣನ ಬಳಿಬಾರ್ದು ಅಂದಾಗ ಇಲ್ಲಿ ಗ್ರಾಮಸ್ಥರು ಬೇಡ ಅಂತ ಅಂದರು. ತದನಂತರ ಅರಿವು ಮೂಡಿಸಿ ಆಮೇಲೆ ಕನ್ನಡ ಬಣ್ಣವನ್ನು ಹೊಡೆದಿದ್ದೇವೆ. ಸೊ ಮುಖ್ಯವಾಗಿ ನಮ್ಮ ಕನ್ನಡ ಶಾಲೆಗಳು ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ಕನ್ನಡತನವನ್ನು ನಾವು ಹೆಚ್ಚಾಗಿ ಎತ್ತಿ ಹಿಡಿಬೇಕಾಗತ್ತೆ. ಮುಖ್ಯವಾಗಿ ನಾವು ಕನ್ನಡವನ್ನು ಬಳಸಬೇಕಾಗ್ತದೆ. ಸೊ ನಾವು ಇದನ್ನು ಮಾದರಿ ಗ್ರಾಮವನ್ನು ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರ ಜೊತೆಗೆ ಗ್ರಾಮಸ್ಥರೆಲ್ಲ ಕೂತ್ಕೊಂಡು ಒಂದು ಮೀಟಿಂಗ್ನ ಮಾಡಿ, ಸೊ ನೀವು ಐವತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಆ ಐವತ್ತು ರೂಪಾಯಿನ ವಿದ್ಯಾರ್ಥಿಗಳಿಗೆ ಹದಿನೈದು ರೂಪಾಯಿ ಸ್ಟಾಂಪ್ ಕೊಡ್ತೀರಾ. ಸೊ ಅದೇ ಐವತ್ತು ರೂಪಾಯಿನ ತೊಗೊಂಡು ನಿಮ್ಮ ಶಾಲೆಗಳಿಗೆ ಸಂಬಂಧಪಟ್ಟಂಗೆ ಗ್ರಾಮಸ್ಥರೆಲ್ಲ ಸೇರಿ ಆ ಹಣವನ್ನು ಹಾಕೋ ಮುಖೇನ ನಿಮ್ಮ ಶಾಲೆ ನೀವೇ ಅಭಿವೃದ್ಧಿ ಮಾಡ್ಕೋಬೋದು. ನಾವೊಂದು ಒಂದು ಪರ್ಸೆಂಟ್ ಕೆಲಸ ಮಾಡಿದ್ದೇವೆ. ಸೊ ಮಿಕ್ಕಿದಂತಹ ಕೆಲಸ ನೀವು ಕೂಡ ಮಾಡ್ಬೋದು. ನಮ್ಮ ಗಂಧದ ಗುಡಿ ಬಳಗ ಸಹ ನಿಮ್ಮ ಜೊತೆಗಿರುತ್ತೆ ಅಂತ ಹೇಳ್ತಾ ನನ್ನ ಒಂದು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.